ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಿಂದ ಪ್ರತಿಷ್ಠಿತವಾಗಿರ್ತಕ್ಕಂಥ ಕೆಂಪೇಗೌಡ ಪ್ರಶಸ್ತಿ ಬಂದಿದೆ ತಮಗೆ. ಏನು ಅನ್ಸುತ್ತೆ ಹೇಳಿ ಮೇಡಮ್?
ಬಹಳ ಸಂತೋಷ ಆಗ್ತಾ ಇದೆ. ನಿಜವಾಗ್ಲೂ ಇಪ್ಪತ್ತೈದು ವರ್ಷಗಳಿಂದ ನಾನು ನೃತ್ಯ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀನಿ. ಇದನ್ನ ಗುರುತಿಸಿ ನನಗೆ ಈ ದಿನ ಕೆಂಪೇಗೌಡ ಅವಾರ್ಡ್ ನ ಕೊಟ್ಟಿದ್ದಾರೆ. ಆದ್ರೆ ಈ ಅವಾರ್ಡ್ ಫುಲ್ ನಮ್ಮ ಕ್ಷೇತ್ರದ ನಮ್ಮ ಮಹಿಳೆಯರಿಗೆ ಹಾಗೂ ನಮ್ಮ ಲೀಡರ್ಸ್ ಸಲ್ಲಿಸಬೇಕು. ಯಾಕೆಂದ್ರೆ ನಾವು ಹೇಳ್ಕೊಟ್ರು ಅದಕ್ಕೆ ತಕ್ಕನಾಗಿ ಬೆಂಬಲ ಕೊಡ್ತಾ ಇರುವಂತಹ ನಮ್ಮ ಶಾಸಕರು ಹಾಗೂ ನಮ್ಮ ಮ್ಯಾಮ್ ಹಾಗೂ ನಮ್ಮೆಲ್ಲ ಲೀಡರ್ಸ್ ಹಾಗೂ ನಮ್ಮ ಫ್ರೆಂಡ್ಸ್ಗೆ ಈ ಒಂದು ಅವಾರ್ಡ್ ಹೋಗುತ್ತೆ ಅಂತ ನಾನು ಹೇಳ್ತೀನಿ.
ಆ, ಮೇಡಮ್, ಒಂದು ಸುದೀರ್ಘವಾಗಿ ಇಪ್ಪತ್ತೈದು ವರ್ಷದಿಂದ ನೀವು ನೃತ್ಯ ಸಾಧನೆ ಮಾಡಿದ್ದೀರಾ. ಎಲ್ಲ ನಿಮ್ಮ ಒಂದು ಮನಸ್ಸಲ್ಲಿ ಇದೆಯಲ್ಲ, ತುಂಬಾ ಲೇಟ್ ಆಗಿ ಬಂದು ಪ್ರಶಸ್ತಿ ಅಂತ ಇದ್ದೀರಲ್ಲ.
ಹೌದು, ಆ, ಹೌದು, ಖಂಡಿತವಾಗ್ಲೂ. ಆದ್ರೆ ನಾನು ಪ್ರಶಸ್ತಿಗೆ ಅಷ್ಟು ಒತ್ತಡ ಕೊಡ್ತಾ ಇರ್ಲಿಲ್ಲ. ಆದ್ರೆ ಆಮೇಲೆ ಅನ್ನಿಸ್ತು, ನಮ್ಮ ಕ್ಷೇತ್ರದ ಲೀಡರ್ಸ್ ಹೇಳಿದ್ರು ಇಷ್ಟೆಲ್ಲ ಮಾಡಿದ್ರು ಅಂತ ಅವರೇ ಗುರುತಿಸಿ ಇವತ್ತಿನ ದಿನ ನನಗೆ ಇದನ್ನ ಅಪ್ಲೈ ಮಾಡೋದಕ್ಕೆ ಆಗಿದ್ದು.
ಇಷ್ಟೆಲ್ಲ ಇಷ್ಟೆಲ್ಲ ಪ್ರಶಸ್ತಿ ಸಿಕ್ತು, ಮತ್ತೆ ನಿಮಗೂ ನಾವು ಒಳ್ಳೆ ಪ್ರಶಸ್ತಿ ಬಂದಿದೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ಮೇಡಮ್?
ಅದೇ ಹೇಳ್ತಾರಲ್ಲ, ಇದು ಖಂಡಿತವಾಗ್ಲೂ ಇದು ನನ್ನ ಒಂದು ಕ್ಷೇತ್ರದ ಜನತೆಗೆ ಹಾಗೂ ನನ್ನ ವಿದ್ಯಾರ್ಥಿಗಳು, ಅವರು ಅಷ್ಟು ಚೆನ್ನಾಗಿ ನನ್ನ ಜೊತೆನಲ್ಲಿ ಇದ್ದಾರೆ, ಅವರಿಗೆ ಈ ಒಂದು ಅವಾರ್ಡ್ ಸಲ್ಲಿಕೆ ಆಗುತ್ತೆ ಹಾಗೂ ನಮ್ಮ ಫ್ಯಾಮಿಲಿಗೆ.
ನೀವು ಮೊದಲೆಲ್ಲ ಏನಂದ್ರೆ ಕಲೆ ಕಲೆ ಕ್ಷೇತ್ರಕ್ಕೆ ನೃತ್ಯ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ನಾಟಕ ಕ್ಷೇತ್ರ ಇರ್ಬೋದು, ಪೇರೆಂಟ್ಸ್ ತಂದೆ ತಾಯಿ ಬೈತಾ ಇದ್ರು, ಡ್ಯಾನ್ಸ್ ಮಾಡಕ್ ಹೋಗ್ಬೇಡ ಮತ್ತೆ ನಾಟಕ ಮಾಡಕ್ ಹೋಗ್ಬೇಡ. ಅದೇ ಪೇರೆಂಟ್ಸ್ ಈಗ ನೃತ್ಯ ಕ್ಷೇತ್ರಕ್ಕೆ, ಬಹಳ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಬೆಳೆದಿದ್ದಾರೆ. ಇನ್ನೂ ಒಂದು ಸರ್ಕಾರದ ಆಸ್ತಿ ಇದೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಹೇಳಿ.
ಹೌದು, ಖಂಡಿತವಾಗ್ಲೂ. ಯಾಕಂದ್ರೆ ನೃತ್ಯ ಡಾನ್ಸ್ ಅಂದ್ರೇನೆ ಸಾಕು, ಎಲ್ಲರೂ ತುಂಬಾನೇ ಹಿಂದೇಟ್ ಆಗ್ತಾ ಇದ್ರು. ಆದ್ರೆ ಈ ತರ ಒಂದು ಸರ್ಕಾರ ನಮ್ಗೆ ಈ ರೀತಿ ಎಲ್ಲ ಬೆಂಬಲ ಕೊಟ್ಟು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನೆಲ್ಲ ಕೊಡ್ತಾ ಇದ್ದಾರೆ. ಹಾಗೂ ನೃತ್ಯ ಸಂಗೀತ ಎಲ್ಲರಿಗೂ ಬಹಳ ಬಹಳ ಬೆಂಬಲವನ್ನು ಕೊಡ್ತಿದ್ದಾರೆ. ಆಮೇಲೆ ಅನೇಕ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ. ಇದು ಒಂದು ಉತ್ತೇಜನವಾಗಿದೆ. ಇದು ಖಂಡಿತವಾಗ್ಲೂ ಸರ್ಕಾರಕ್ಕೆ ಹಾಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ರೇಖಾ ಮ್ಯಾಮ್, ನಿಮ್ಗೆ ಈ ಅವಾರ್ಡ್ ತುಂಬಾನೇ ಸೀಮಿತ ಇದೆ. ಹಂಡ್ರೆಡ್ ಪರ್ಸೆಂಟ್ ಈ ಡಿಸರ್ವಿಂಗ್ ಅವಾರ್ಡ್ ನಿಮ್ಗೆ. ಇದಕ್ಕಿಂತ ಚೆನ್ನಾಗಿ ಚೆನ್ನಾಗಿ ಇನ್ನು ಮುಂದಕ್ಕೆ ಬರ್ತಾ ಇರ್ಲಿ ಅಂತ. ಕಂಗ್ರಾಚುಲೇಷನ್.